ಸಮಸ್ತ ಶ್ರಾವಕ್ ಶ್ರಾವಕಿಯರಿಗೆ, ಕುಮಾರ್ ಕುಮಾರಿಕೆಯರಿಗೆ, ಧರ್ಮದ ಎಲ್ಲ ಹಿರಿಯರಿಗೆ ಜೈ ಜಿನೇಂದ್ರಗಳು. ತಾವೆಲ್ಲ ಜಮಖಂಡಿಗೆ ಬನ್ನಿರಿ, ಜಮಖಂಡಿಗೆ ಬನ್ನಿರಿ, ಜಮಖಂಡಿಗೆ ಬನ್ನಿರಿ. ಪ್ರಥಮಾಚಾರ್ಯ ಪರಮ ಪೂಜ್ಯ ಶ್ರೀ ಒಂದು ನೂರ ಎಂಟು ಶಾಂತಿಸಾಗರ ಮಹಾರಾಜರ ಎಪ್ಪತ್ತನೇ ಪುಣ್ಯತಿಥಿ ಆಚರಿಸುವ ಸಲುವಾಗಿ ಜಮಖಂಡಿಗೆ ಬನ್ನಿರಿ, ಜಮಖಂಡಿಗೆ ಬನ್ನಿರಿ, ಜಮಖಂಡಿಗೆ ಬನ್ನಿರಿ. ತ್ಯಾಗಿ ಮುನಿಗಳ ಪುಣ್ಯಭೂಮಿ, ಮಹಾನ್ ಆಚಾರ್ಯಗಳ ಪಾವನ ಜನ್ಮಸ್ಥಾನವೆಂದೇ ಗುರುತಿಸಲಾಗಿರುವ ಕರ್ನಾಟಕ ರಾಜ್ಯದ ಐತಿಹಾಸಿಕ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಪ್ರಥಮಾಚಾರ್ಯ ಧರ್ಮ ಸಾಮ್ರಾಜ್ಯ ನಾಯಕ ಸಮಾಧಿ ಸಾಮ್ರಾಟ್ ಪರಮಪೂಜ್ಯ ಒಂದು ನೂರ ಎಂಟು ಶ್ರೀ ಶಾಂತಿಸಾಗರ ಮಹಾರಾಜರ ಎಪ್ಪತ್ತನೆಯ ಪುಣ್ಯತಿಥಿ ಮಹಾಮಹೋತ್ಸವವನ್ನು ಸೋಮವಾರ ದಿನಾಂಕ ಇಪ್ಪತ್ತೈದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಂದು ಭವ್ಯ ಪ್ರಮಾಣದಲ್ಲಿ ಆಚರಿಸಲಾಗುತ್ತಿದೆ. ಇದಕ್ಕೆ ಸಾಕ್ಷಿಯಾಗಲು ಜಮಖಂಡಿಗೆ ತಾವೆಲ್ಲರೂ ಬನ್ನಿರಿ, ಬನ್ನಿರಿ, ಬನ್ನಿರಿ. ಈ ಪುಣ್ಯತಿಥಿ ಮಹೋತ್ಸವದಲ್ಲಿ ಪರಮಪೂಜ್ಯ ಸ್ವಸ್ತಿ ಶ್ರೀ ಜಿನಸೇನ ಭಟ್ಟಾರಕ ಭಟ್ಟಾಚಾರ್ಯ ಮಹಾಸ್ವಾಮೀಜಿ ನಾಂದನಿ ಮಠ, ಪರಮಪೂಜ್ಯ ಸ್ವಸ್ತಿ ಶ್ರೀ ಲಕ್ಷ್ಮೀಸೇನ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮೀಜಿ ಕೊಲ್ಲಾಪುರ ಮಠ, ಪರಮಪೂಜ್ಯ ಸ್ವಸ್ತಿ ಶ್ರೀ ಅಭಿನವ ಚಾರುಕೀರ್ತಿ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮೀಜಿ ಶ್ರವಣಬೆಳಗೊಳ, ಪರಮಪೂಜ್ಯ ಸ್ವಸ್ತಿ ಶ್ರೀ ಭಟ್ಟಾಕಲಂಕ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮೀಜಿ ಸೌಂದಾಮಠ, ಪರಮಪೂಜ್ಯ ಸ್ವಸ್ತಿ ಶ್ರೀ ಲಕ್ಷ್ಮೀಸೇನ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮೀಜಿ ನರಸಿಂಹರಾಜಪುರ್, ಪರಮಪೂಜ್ಯ ಸ್ವಸ್ತಿ ಶ್ರೀ ಧರ್ಮಸೇನ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮೀಜಿ ವರೂರ್ ಇವರ ಪಾವನ ಸಾನ್ನಿಧ್ಯ ವಹಿಸಲಿದ್ದಾರೆ. ಈ ಪುಣ್ಯತಿಥಿ ನಿಮಿತ್ತ ವಿವಿಧ ಕಾರ್ಯಕ್ರಮಗಳು ಜರುಗಲಿವೆ. ದಿನಾಂಕ ಹದಿನೆಂಟು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಂದು ಸಮಡೋಳಿ ಗ್ರಾಮದಿಂದ ಶಾಂತಿ ಕಲಶ ರಥವು ಪರ್ಯಟನೆ ಮಾಡುತ್ತಾ ಜಮಖಂಡಿಗೆ ಹೊರಟಿದೆ. ಅದೇ ರೀತಿ ದಿನಾಂಕ ಇಪ್ಪತ್ತ್ ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಒಂಬತ್ತು ಗಂಟೆಗೆ ಕಾಲೇಜ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಭಾಷಣ ಸ್ಪರ್ಧೆ, ಮಧ್ಯಾಹ್ನ ಒಂದು ಗಂಟೆಗೆ ಯುವಕ ಯುವತಿಯರ ಮಹಾಸಮ್ಮೇಳನ ಇರುವುದು. ಈ ಕಾರ್ಯಕ್ರಮಕ್ಕೆ ಯುವಕರು ಯುವತಿಯರು ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇದರ ಲಾಭವನ್ನು ಪಡೆಯಬೇಕಾಗಿ ವಿನಂತಿ. ಈ ಯುವಕರಿಗಾಗಿ ಯುವತಿಯರಿಗಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ತಮ್ಮ ಏಳಿಗೆಗಾಗಿ, ತಮ್ಮ ಧರ್ಮದ ಕಾರ್ಯಕ್ಕಾಗಿ, ಮುಂದಿನ ಜೀವನಕ್ಕಾಗಿ, ಹಿತಕ್ಕಾಗಿ ತಮ್ಮೆಲ್ಲರ ಕಾರ್ಯಗಳನ್ನು ನಾವು ಮಾಡುತ್ತಿದ್ದೇವೆ. ತಾವೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹೆಚ್ಚಿನ ಸಂಖ್ಯೆಯಲ್ಲಿ, ಯುವಕ ಯುವತಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ವಿನಂತಿ.
ದಿನಾಂಕ ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಪಾಠಶಾಲಾ ಮಕ್ಕಳಿಂದ ಭಾಷಣ, ನೃತ್ಯ, ಮಂಗಳಾಷ್ಟಕ ಕಂಠಪಾಠಗಳ ಸ್ಪರ್ಧೆಗಳು ಜರುಗುತ್ತವೆ. ದಿನಾಂಕ ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಅಹಿಂಸಾ, ಶಾಕಾಹಾರ, ವ್ಯಸನಮುಕ್ತ, ರಾಷ್ಟ್ರೀಯ ಏಕತೆ, ಶಾಂತಿ ಸದ್ಭಾವನಾ ರ್ಯಾಲಿಯ ಶುಭಾರಂಭವನ್ನು ಸನ್ಮಾನ್ಯ ಶ್ರೀ ಸಂಗಪ್ಪ, ಜಿಲ್ಲಾಧಿಕಾರಿಗಳು, ಬಾಗಲಕೋಟೆ ಇವರು ಚಾಲನೆ ನೀಡಲಿದ್ದಾರೆ. ಮುಖ್ಯ ಅತಿಥಿಯಾಗಿ ಸನ್ಮಾನ್ಯ ಶ್ರೀ ಸಿದ್ಧಾರ್ಥ್ ಗೋಯಲ್, ಜಿಲ್ಲಾ ಪೊಲೀಸ್ ಅಧೀಕ್ಷಕರು, ಬಾಗಲಕೋಟ್ ಇವರು ವಹಿಸಲಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ದಕ್ಷಿಣ ಭಾರತ ಜೈನ ಸಭೆಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಬಾಲಚಂದ್ರ ಪಾಟೀಲ್ ಹಾಗೂ ಸ್ವಾಗತ ಅಧ್ಯಕ್ಷರಾಗಿ ಸನ್ಮಾನ್ಯ ಶ್ರೀ ವಿಜಯ್ ಪಾಟೀಲ್, ಚೇರ್ಮನ್, ವೀರ ಸೇವಾದಳ ಮಧ್ಯವರ್ತಿ ಸಮಿತಿ ಇವರು ವಹಿಸಲಿದ್ದಾರೆ. ಆದ್ದರಿಂದ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಲು ಜ ಜಮಖಂಡಿಗೆ ಬನ್ನಿರಿ, ಬನ್ನಿರಿ. ತಾವೆಲ್ಲ ತಪ್ಪದೆ ಈ ಮೂರು ದಿವಸಗಳ ಕಾರ್ಯಕ್ರಮಕ್ಕೆ ಸಕುಟುಂಬ ಸಹಪರಿವಾರದೊಂದಿಗೆ ಆಗಮಿಸಬೇಕು. ಕೊನೆಯ ದಿವಸ ಅಂದರೆ ಇಪ್ಪತ್ತೈದನೇ ತಾರೀಖು ಶಾಂತಿ ಸಾಗರ್ ಮಹಾರಾಜರ ಪುಣ್ಯತಿಥಿಯ ಭವ್ಯ ಮೆರವಣಿಗೆ ಇರ್ತಾ ಇದೆ. ಈ ಮೆರವಣಿಗೆಯಲ್ಲಿ ತಾವೆಲ್ಲರೂ ತಪ್ಪದೆ ಹಾಜರಿರಬೇಕೆಂದು ವಿನಂತಿಪೂರ್ವಕವಾಗಿ ಜೈ ಜಿನೇಂದ್ರೊಂದಿಗೆ ಕೇಳಿಕೊಳ್ತಿದ್ದೇವೆ. ಮತ್ತೊಮ್ಮೆ ತಮ್ಮೆಲ್ಲರಿಗೆ ಜೈ ಜಿನೇಂದ್ರಗಳು.